Meshtru ಚಾನಲ್ಗೆ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ನಾವು ವರ್ಣಮಾಲೆಯ ಬಗ್ಗೆ ಸಾಕಷ್ಟು ವಿವರಣೆಗಳನ್ನು ತಿಳ್ಕೊಂಡಿದ್ದೇವೆ. ಅದರಲ್ಲೂ ಸ್ವರಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನು ಸಹ ತಿಳ್ಕೊಂಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಆ ಸ್ವರಗಳ ಒಂದು ಭಾಗ ಆದಂತಹ ಐ ಮತ್ತು ಔ ಅಕ್ಷರಗಳ ಬಗ್ಗೆ ಇನ್ನೊಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನನಗೆ ಗೊತ್ತಿರುವಷ್ಟು ವಿಷಯಗಳನ್ನು ನಾನು ಹೇಳ್ತೇನೆ, ನಿಮಗೆ ಗೊತ್ತಿರುವಷ್ಟು ವಿಷಯಗಳನ್ನು ನೀವು ಸಹ ತಿಳಿಸಿ ಕಲಿಯುವಂತಹ ಕಲಿಸುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಬನ್ನಿ. ಐ ಮತ್ತು ಔ ಅಕ್ಷರಗಳು ಸಂಧ್ಯಕ್ಷರಗಳು. ಇವತ್ತಿನ ಒಂದು ಪಾಠ ಸಂಧ್ಯಕ್ಷರಗಳು ಅಥವಾ ಸಂಧ್ಯಾಕ್ಷರಗಳ ಬಗ್ಗೆ. ಕನ್ನಡ ವರ್ಣಮಾಲೆಯ ಸ್ವರಗಳ ವಿಭಾಗಕ್ಕೆ ಬಂದಾಗ ನಾವು ಕಾಣುವಂಥದ್ದು ಐ ಮತ್ತು ಔಗಳು ಸ್ವರಗಳು. ಅವುಗಳನ್ನು ನಾವು ಸಂಧ್ಯಕ್ಷರಗಳು ಅಂತ ಸಹ ಕರಿತೇವೆ. ಮತ್ತೊಮ್ಮೆ, ಐ ಮತ್ತು ಔ ಅಕ್ಷರಗಳು ಸ್ವರಗಳು ಹೌದು, ಸಂಧ್ಯಕ್ಷರಗಳು ಹೌದು. ಎಲ್ರಿಗೂ ಗೊಂದಲ ಆಗುತ್ತೆ, ಈ ಸ್ವರಗಳು ಅಂತಲೂ ಕರೀತಾರೆ ಮತ್ತು ಸಂಧ್ಯಕ್ಷರಗಳನ್ನು ಕರೀತಾರೆ, ಹೇಗೆ ಇದು ಅಂಥೇಳಿ. ಹಾಗಾಗಿ ಆ ಗೊಂದಲಕ್ಕೆ ಅವಕಾಶ ಬೇಡ. ಹಾಗಾಗಿ ಸ್ವರಗಳು ಅಂದ್ರೂ ಸಹ ಐ ಔಗಳು ಆಗುತ್ತೆ. ಹಾಗೆಯೇ ಸಂಧ್ಯಕ್ಷರಗಳು ಅಂದರೂ ಸಹ ಐ ಮತ್ತು ಔಗಳು ಇದೇ ಗುಂಪಿಗೆ ಸೇರಿಕೊಳ್ಳುತ್ತೆ. ಆತ್ಮೀಯ ಸ್ವಾಗತ ನನಸು ಅಚ್ಚ ಕನ್ನಡ ಚಾನಲ್ಗೆ. ಹಾಯ್ ಅಮ್ಮ ಅಂತ ಬಂದರೆ, ಹೇಗಿದ್ದೀರಾ? ಕಾಫಿ ಟೀ ಆಯ್ತಾ ಅಂತ. ಹಾಂ, ಈಗ ತಾನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಹಾಗೆಯೇ ತುಂಬ ದಿನ ಆಯಿತು ಕನ್ನಡ ಮೇಷ್ಟ್ರು ಚಾನಲ್ಗೆ, ಹಾಗಾಗಿ ಬಂದೆ ನನಸು. ಹೇಗಿದ್ದೀರಿ? ಹೊಸ ವರ್ಷದ ಹಾರ್ದಿಕ ಶುಭಾಶಯ ನಿಮಗೆ. ಲೈವ್ ಮಾಡ್ತಾ ಇಲ್ಲ ಅಲ್ವಾ ನನಸು? ನಾನು ಬರೋಣ ಅಂದ್ಕೊಳ್ತೀನಿ, ನಿಮ್ಮ ಲೈವು ಬೇಗ ಮುಗ್ದೋಗಿರುತ್ತೆ ಅನಿಸುತ್ತೆ. ನಿಮ್ಮ ವಾಯ್ಸ್ ಕೇಳೋಕ್ಕೆ ಒಂದು ಚಂದ ಅಮ್ಮ ಅಂತಿದ್ದಾರೆ. ಧನ್ಯವಾದ ನನಸು. ನೀವು ಹೇಗಿದ್ದೀರಿ? ನಿಮ್ಮದು ಕಾಫಿ ಆಯಿತಾ? ಹೇಗಿದ್ದೀರಿ?
ನಮಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಅಮ್ಮ ಅಂತಿದ್ದಾರೆ. ಹಾಂ, ನಿಮಗೆ ಹೊಸ ವರ್ಷದ, ಅದು ಕೆ ನಮಗೆ ಯುಗಾದಿ ಹೊಸ ವರ್ಷ, ಆದರೆ ಕ್ಯಾಲೆಂಡರ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ತೀನಿ ಆಗಾಗ, ಕಮೆಂಟ್ ಮಾಡದೇ ಇದ್ರೂ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಾಗೆ ಮಾಡಿ, ಚೆನ್ನಾಗಿರುತ್ತೆ. ಒಂದು ಸಮಾಜದ ಬಗ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು, ಸಮಾಜಕ್ಕೆ ಪೂರಕವಾದ ಮಾಹಿತಿಗಳನ್ನು ಕೊಡ್ತಾ ಇರ್ತೀರಿ ದಂಪತಿಗಳು. ಚೆನ್ನಾಗಿ ಮೂಡ್ ಮೂಡಿ ಬರ್ತಾ ಇದೆ ನಿಮ್ಮ ವಿಡಿಯೋಗಳು, ಬರಲಿ ಹಾಗೇನೆ. ನಮ್ಮ ಕಮೆಂಟ್ ನೋಡಿದೆ, ಹೌದಾ? ಹಾಂ, ನೋಡಿದ್ರಾ? ಹ್ಞೂ. ಒಮ್ಮೊಮ್ಮೆ ನಾನು ಕಮೆಂಟ್ ಮಾಡೋದಿಲ್ಲ, ಆದರೂ ಕಣ್ಣಾಯಿಸ್ತಾ ಇರ್ತೀನಿ ನಿಮ್ಮ ವಿಡಿಯೋಗಳನ್ನು. ಹ್ಞೂ, ಲೈವ್ ಸ್ಟಾಪ್ ಮಾಡಿ ಎರಡು ತಿಂಗಳ ಮೇಲೆ ಆಯಿತು ಮಾ, ತುಂಬ ವರ್ಕ್ ಲೋಡ್ ಇದೆ, ಟೈಮ್ ಸಿಗಲ್ಲ. ಹೌದಾ? ಇರಲಿ ಬಿಡಿ, ಅಂದರೆ ಸುಮ್ಮನೆ ಮಾತಾಡೋದಕ್ಕಷ್ಟೇ. ಮೌನ ಆಯ್ತಲ್ವಾ ನಿಮ್ಮದು? ಹ್ಞೂ, ನಿಮ್ಮ ಆಶೀರ್ವಾದಮ್ಮ, thank you ಅಂತಿದ್ದಾರೆ. ಧನ್ಯವಾದ ನನಸು. ಮಗ ಚೆನ್ನಾಗಿದ್ದಾರಾ? ತಂದೆ ಚೆನ್ನಾಗಿದ್ದಾರಾ? ನೀವು ಟ್ರಿಪ್ಪೆಲ್ಲ ಹೋಗಿದ್ದೆಲ್ಲ ನೋಡಿದೆ, ಕಮೆಂಟ್ ಮಾಡೋಕ್ಕಾಗಲಿಲ್ಲ ನನಗೆ. ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಾನು ಸಹ ಹಾಗೇನೆ ನಿಮ್ಮದು ಆ ಟ್ರಿಪ್ದು ನೋಡಿದ್ನಲ್ಲ, ನಾವು ಎಲ್ಲಿಗೆ ಪ್ರಯಾಣಕ್ಕೆ ಹೊರಟ್ರು ಒಂದು ಶುಭ ಆಗಲಿ, ನಮ್ಮ ಪ್ರಯಾಣ ಸುಖಕರವಾಗಲಿ ಅಂಥೇಳಿ ನಾವು ಹೊರಡುವಂಥ ವಾಹನಕ್ಕೆ ಒಂದು ಚಿಕ್ಕದಾಗಿ ಒಂದು ಪೂಜೆಯನ್ನು ಅಥವಾ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಒಳ್ಳೆಯ ಮನೋಭಾವದಿಂದ ಹೊರಡ್ತೇವೆ. ಅದು ನಿಮ್ಮ ವಿಡಿಯೋದಲ್ಲಿ ನೋಡಿದೆ, ನನಗೆ ತುಂಬ ಸಂತೋಷ ಆಯಿತು. ಹ್ಞೂ, ಬಟ್ ಆಗಿಲ್ಲ. ಹೌದಾ, ಇನ್ನೂ ಆಗಿಲ್ವಾ? ಆಗಲಿ ಆಗಲಿ, ಹ್ಞೂ, ಹತ್ತಿರ ಬನ್ನಿ, ಬೇಗ ಮಾಡ್ಕೊಳ್ಳಿ. ಭಾಳಷ್ಟು ಶ್ರಮ ಪಡ್ತಾ ಇದ್ದೀರಿ. ಹ್ಞೂ, ಶ್ರಮಪಟ್ಟು ಮಾಡೋಂಥವ್ರಿಗೆ ಮೋನೋ ಬೇಗ ಆಗಬೇಕು. ಹ್ಞೂ, ಅದು ಲೇಟಾಗುತ್ತೆ. ಶ್ರಮ ಶ್ರಮವಹಿಸಿ ಮಾಡೋರಿಗೆ ಲೇಟಾಗುತ್ತೆ, ಕಾಪಿ ಮಾಡಿ ಮಾಡೋರಿಗೆ ತುಂಬ ಬೇಗ ಆಗುತ್ತೆ. ಇದು ವಿಪರ್ಯಾಸ. ಆಗಲಿ, ಬೇಗ ನಿಮ್ಮದು ಮೋನೋ ಆಗಲಿ. ನಂದು ಎರಡು ಎರಡು ವರ್ಷ ನಾಲ್ಕು ತಿಂಗಳು ತಗೊಳ್ತು ನನಗೆ. ಹ್ಞೂ, ಹಾಗೆಯೇ ಒಳ್ಳೆಯದಾಗಲಿ. ಹ್ಞೂ, ಹೌದು ಅಲ್ವಾ? ಮೊದಲು ನಾವು ಏನೇ ಕೆಲಸ ಮಾಡಿದ್ರು ಮೊದಲನೇ ಪೂಜೆ ನಾವು ಒಂದು ದೈವಕ್ಕೆ ಸಲ್ಲಿಸುವಂತಹದ್ದು ನಮ್ಮ ಭಾರತೀಯ ಸಂಸ್ಕೃತಿ ಅದು. ಆ ಸಂಸ್ಕೃತಿಯನ್ನು ನಾವು ಬಿಡಬಾರ್ದು. ನಮಗೆ ನಂಬಿಕೆ ಇದೆಯೋ ಇಲ್ವೋ ಹೇಗೋ ಗೊತ್ತಿಲ್ಲ, ನಮ್ಮ ಸಂಸ್ಕೃತಿಯನ್ನು ಬಿಡದೇನೆ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ನಮ್ಮ ಮಕ್ಕಳಿಗೆ ಆ ಸಂಸ್ಕೃತಿಯನ್ನು ನಾವು ಕೊಡಲೇಬೇಕಾಗತ್ತೆ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನಮ್ಮ ಸಂಸ್ಕೃತಿ ಏನೋ ನಾವೇ ಉಳಿಸದೇ ಇದ್ದರೆ ಹೇಗೆ? ಹಾಗಾಗಿ ನಮ್ಮ ಮಕ್ಕಳಿಗೆ ತಲುಪಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ, ಅದನ್ನು ನಾವು ಮಾಡಲೇಬೇಕು.
ಹಾಂ, ನನಗೆ ಎರಡು ವರ್ಷ ನಾಲ್ಕು ತಿಂಗಳಿಗೆ ಆಯಿತು. <laughs> ಅಂದರೆ ಆರಂಭದಲ್ಲಿ ನಾನು ಅಷ್ಟು ಗಮನ ಕೊಡಲಿಲ್ಲ. live ಮಾಡೋದು ಮಾಡೋದು ಒಂದು ಆಪ್ಷನ್ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ ಒಂದು ವರ್ಷ. ನಾನು ಒಂದೂವರೆ ವರ್ಷ ಆದಮೇಲೆ ನಾನು ಲೈವ್ ಮಾಡೋಕ್ಕೆ ಶುರು ಮಾಡಿದ್ದೆ. ಹತ್ತತ್ರ ಒಂದು ಒಂದು ಮುಕ್ಕಾಲು ವರ್ಷ ಆಗಿತ್ತು ಆಲ್ರೆಡಿ. ಹ್ಞೂ ಆವಾಗ ನಾನು ಲೈವನ್ನು ಆರಂಭ ಮಾಡಿದ್ದು, ಹಾಗಾಗಿ ಲೇಟ್ ಆಯಿತು. ಲೈವ್ ಆಪ್ಷನ್ ಇದೆ ಅಂತ ಹೇಳಿ ಗೊತ್ತಾಗಿದ್ದೆ ತುಂಬ ತಡ ನನಗೆ. ಸ್ವಲ್ಪ ಭಯ ಆಗ್ತಾ ಇತ್ತು, ಲೈವ್ ಅಂತ ಹೇಳಿದ್ರೆ ಭಯ ಆಗ್ತಾ ಇತ್ತು ಗೊತ್ತಾದ ಮೇಲೂ. ಆಮೇಲೆ ನಿಧಾನವಾಗಿ ಮಾಡ್ಕೊಂಡಿದ್ದೆ. ಹ್ಞೂ ಹ್ಞೂ ಹೌದು. ಹ್ಞೂ. ಮಗಳು ಹೇಗಿದ್ದಾಳೆ? ಅದು ಪರಸ್ಪರ ಒಬ್ರಿಗೊಬ್ಬರು ಸಹಕಾರ ಸಹಾಯ ಇದ್ದರೆ ಸ್ವಲ್ಪ ಬೇಗ ಆಗುತ್ತೆ. ನಮ್ಮಲ್ಲಿ ಸ್ವಲ್ಪ ಆ ಥರ ಹೊಂದಾಣಿಕೆ ಕಡಿಮೆ. ಅದು ಆದರೆ ತುಂಬ ಜನ ಬೇಗ ಬೇಗ ಬೆಳೀತಾರೆ. ಚೆನ್ನಾಗಿದ್ದಾಳೆಮ್ಮ ಅಂತಿದ್ದಾರೆ. ಹ್ಮ್. ಇನ್ನೂ ಒಳ್ಳೊಳ್ಳೆಯ ಹಾಂ ಹೌದು. ನಮ್ಮ ನಮ್ಮಲ್ಲಿ ಅವರು ಇನ್ನೊಬ್ಬರು ಬೆಳೀತಾರೆ ಅಂತ ಹೇಳಿದ್ರೆ ಸಪೋರ್ಟ್ ಮಾಡೋದು ತುಂಬ ಕಡಿಮೆ ನಮ್ಮ ಕನ್ನಡಿಗರು ವಿಶೇಷವಾಗಿ. ಹ್ಮ್. ಹಾಗಾಗಿ ಆ ಅದು ಹೊಂದಾಣಿಕೆ ಜಾಸ್ತಿ ಇದ್ದರೆ ಅವರು ಬೆಳೀಲಿ, ನಾವು ಹಿಂದೆ ಮುಂದೆ ನಾವು ನಾವು ಬೆಳಿತೀವಿ ಅನ್ನೋ ಮನೋಭಾವ ಬಂದಾಗ ಚೆನ್ನಾಗಿರುತ್ತೆ. ಅವಾಗ ಬೆಳೆಯೋಕ್ಕೆ ಸಾಧ್ಯ. ಹಾಗಾಗಿ ನಾವು ಕನ್ನಡಿಗರು ಎಲ್ಲದರಲ್ಲೂ ಹಿಂದೆ ಇರೋದು ಈ ಒಂದು ಮನೋಧರ್ಮ ಜಾಸ್ತಿ ಇದೆ ನಮ್ಮಲ್ಲಿ. ಹಾಗಾಗಿ ಬೇಗ ಮುಂದೆ ಹೋಗಲ್ಲ ನಾವು. ಕಾಲೆಳೆಯೋದ್ರಲ್ಲೇ ಜಾಸ್ತಿ ಸಮಯ ವ್ಯರ್ಥ ಮಾಡ್ಕೊಳ್ತೀವಿ. ಅವರು ಮುಂದೆ ಹೋಗಲಿ, ಅದರ ಹಿಂದೆ ನಾವು ಹೋಗ್ತೀವಿ ಅನ್ನೋ ಮನೋಧರ್ಮ ಬರೋದೇ ಇಲ್ಲ. ತೊಡರುಗಾಲು ಹಾಕೋರೇ ಜಾಸ್ತಿ ಆಗ್ಬಿಡ್ತಾರೆ. ಇದೊಂದು ನಾವು ಕನ್ನಡಿಗರು ಬೆಳೆಸ್ಕೊಂಡ್ರೆ ಎಲ್ಲರೂ ಬೆಳಿಬೋದು. ನಾವು ಬೆಳಿತೀವಿ, ಅವ್ರು ಮತ್ತೊಬ್ಬರು ಬೆಳೀಲಿ, ಇನ್ನೊಬ್ಬರು ಬೆಳೀಲಿ ಅನ್ನೋದು ಮನೋಭಾವ ನಮ್ಮಲ್ಲಿ ಮೂಡಬೇಕು. ಅದು ಕಡಿಮೆ ಆಗಿಬಿಟ್ಟಿದೆ ಇತ್ತೀಚೆಗೆ. ಹ್ಮ್.
ಧನ್ಯವಾದ ನಿಮಗೆ ನನ್ನ ನನ್ನ ನೇರ ಪ್ರಸಾರಕ್ಕೆ ಭಾಗವಹಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಐ ಮತ್ತು ಔ ಸಂಧ್ಯಕ್ಷರಗಳು. ಈ ಸಂಧ್ಯಕ್ಷರಗಳು ಸ್ವರಗಳು ಹೌದು, ಸಂಧ್ಯಕ್ಷರಗಳು ಹೌದು. ಹಾಗಾದರೆ ಸಂಧ್ಯಕ್ಷರಗಳು ಬೇರೆ, ಸ್ವರಗಳು ಬೇರೆ ಅನ್ನೋ ಮನೋಭಾವ ನಮಗೆ ಬರೋದು ಬೇಡ. ಇವು ಸ್ವರಗಳೇ ಮತ್ತು ಸಂಧ್ಯಕ್ಷರಗಳು ಹೌದು. ಸಂಧ್ಯಕ್ಷರಗಳು ಏಕೆ ಅಂತ ಹೇಳಿದರೆ ಇವುಗಳ ಉಚ್ಚಾರಣೆ ಚಿಕ್ಕದಾಗಿರೋದಿಲ್ಲ. ಬೇರೆ ಸ್ವರಗಳಿಗೆ ಹೋಲಿಸಿದ್ರೆ ಸಂಧ್ಯಾಕ್ಷರಗಳನ್ನು ನಾವು ಸ್ವಲ್ಪ ಎಳೆದು ಉಪಯೋಗಿಸ್ತೇವೆ. ಅಂದರೆ ಎರಡು ಚಿಟಿಕಾ ಕಾಲ ಅಥವಾ ಎರಡು ಮಾತ್ರಾ ಕಾಲಗಳಲ್ಲಿ ನಾವು ಉಚ್ಚಾರಣೆಯನ್ನು ಮಾಡ್ತೇವೆ. ಹಾಗಾಗಿ ಇವುಗಳನ್ನು ನಾವು ಸಂಧ್ಯಕ್ಷರ ಅಂತ ಕರಿತೇವೆ. ಯಾಕೆ ಅಂದರೆ ಎರಡು ಸ್ವರಗಳು ಸೇರಿ ಆದಂಥ ಅಕ್ಷರಗಳು ಇದು. ಇದು ಇಲ್ಲಿ ಒಂದೇ ಸ್ವರ ಇರೋದೇ ಇಲ್ಲ. ಆ ನಾವು ಒಂದೇ ಸ್ವರವನ್ನು ಉಚ್ಚಾರಣೆ ಮಾಡ್ತೇವೆ. ಇ, ಉ ಇವುಗಳನ್ನೆಲ್ಲ ನಾವು ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡ್ತೇವೆ. ಆದರೆ ಐ ಅಂದಾಗ ನೋಡಿ, ಆ ಅಂತ ಹೇಳೋದಕ್ಕೂ ಐ ಅಂತ ಹೇಳೋದಕ್ಕೂ ಸಮಯದಲ್ಲಿ ಬಹಳ ವ್ಯತ್ಯಾಸ ಇದೆ. ಅದನ್ನು ನಾವು ಉಚ್ಚಾರಣೆ ಮಾಡಿ ಮಾಡಿ ನಮಗೆ ನಾವೇ ಗಮನಿಸ್ಕೊಂಡ್ರೆ ಅದು ಅರ್ಥ ಆಗುತ್ತೆ. ಎಲ್ಲ ಮಕ್ಕಳಿಗೂ ಅಷ್ಟೇ. ನೀವು ಆ ಅನ್ನ ಒಮ್ಮೆ ಉಚ್ಚಾರಣೆ ಮಾಡಿ, ಹಾಗೆ ಐ ಅನ್ನ ಒಮ್ಮೆ ಉಚ್ಚಾರಣೆ ಮಾಡಿ. ಉಚ್ಚಾರಣೆ ಅಂದರೆ ಹೇಳೋದು, ಹೇಳೋದಷ್ಟೇ, ಇನ್ನೇನು ವಿಶೇಷ ಇಲ್ಲಲ್ಲ. ಆ ಅಂತ ಅಂದಾಗ, ಐ ಅಂತ ಅಂದಾಗ ಎರಡರಲ್ಲೂ ಬೇರೆ ಬೇರೆ ಥರನೇ ಇರುತ್ತೆ ಅಲ್ವಾ? ಆ ಅಂತ ಹೇಳಿದಾಗ ಅದಕ್ಕೆ ಸಮಯ ಬಹಳ ಬಹಳ ಕಡಿಮೆ, ಒಂದೇ ಮಾತ್ರ ಕಾಲ. ಆದರೆ ಐ ಅಂದಾಗ ನಮಗೆ ಎರಡು ಮಾತ್ರಾ ಕಾಲಗಳನ್ನು ಉಪಯೋಗಿಸ್ತೀವಿ. ಅಂದರೆ ಸಮಯ ಸ್ವಲ್ಪ ಜಾಸ್ತಿ ಇರುತ್ತೆ. ಎರಡು ಅಕ್ಷರಗಳನ್ನು ಉಚ್ಚರಿಸುವಂತಹ ಒಂದು ಸಮಯವನ್ನು ನಾವು ಐ ಮತ್ತು ಅವುಗಳಿಗೆ ಕೊಡ್ತೇವೆ. ಹಾಗಾದರೆ ಎರಡು ಸ್ವರ ಆ ಮತ್ತು ಎ, ಈ ಎರಡು ಸ್ವರಗಳು ಸೇರಿ ಸಂಧಿ ಆಗುವುದರಿಂದ ನಾವು ಇದಕ್ಕೆ ಸಂಧ್ಯಕ್ಷರ ಅಂತ ಹೇಳಿ ಕರಿತೇವೆ. ಕಾಲ ವಿಳಂಬವಿಲ್ಲದೆ ಒಂದು ಸ್ವರ ಮತ್ತೊಂದು ಸ್ವರ ಜೊತೆಗೆ ಇಲ್ಲಿ ಸೇರುತ್ತೆ. ಹಾಗಾಗಿ ಇದು ಸಂಧ್ಯಕ್ಷರ. ಯಾವುದು? ಐ ಮತ್ತು ಔ. ಔ ಅಷ್ಟೇ. ಆ ಮತ್ತು ಎ ಸೇರಿ ಐ ಆದರೆ ಆ ಮತ್ತು ಓ ಸೇರಿ ಔ ಆಗಿದೆ. ಮತ್ತೊಮ್ಮೆ ಆ ಮತ್ತು ಎ ಎರಡೂ ಸೇರಿ ಐ, ಆ ಮತ್ತು ಓ ಎರಡು ಸ್ವರಗಳು ಸೇರಿ ಔ. ಹಾಗಾಗಿ ನಾವು ಐ ಮತ್ತು ಔಗಳನ್ನು ಸಂಧ್ಯಕ್ಷರಗಳು ಅಂಥೇಳಿ ಕರಿತೇವೆ ಅಲ್ವಾ? ನೀವೇ ಒಮ್ಮೆ ಹೇಳಿ ನೋಡಿ. ಐ ಔ ಅಂತ ಹೇಳಿದಾಗ ಎರಡೆರಡು ಸ್ವರಗಳು ಅಲ್ಲಿ ನಮಗೆ ಕಿವಿಯಾರ ನಾವೇ ಕೇಳ್ತೇವೆ, ನಾವೇ ಉಚ್ಚಾರಣೆ ಮಾಡಿಕೊಂಡು ನಾವೇ ಕೇಳಬಹುದು, ನಮಗೆ ಅರ್ಥ ಆಗುತ್ತೆ. ಆಗ ಐ ಔ ನೋಡಿ, ಆನೂ ಬರುತ್ತೆ, ಜೊತೆಯಲ್ಲಿ ಐನೂ ಬರುತ್ತೆ. ಆ ಮತ್ತು ಎ ಎರಡೂ ಅಕ್ಷರಗಳು ಬಂದಾಗ ನಮಗೆ ಐ ಸ್ವರ ಕೇಳುತ್ತೆ. ಅದನ್ನು ನಾವು ಸಂಧ್ಯಕ್ಷರ ಅಥವಾ ಸಂಧ್ಯಾಕ್ಷರ ಅಂಥೇಳಿ ಎರಡು ಹೆಸರುಗಳಲ್ಲೂ ಕರಿತೇವೆ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಇದರಲ್ಲಿ ಗೊಂದಲ ಬೇಡವೇ ಬೇಡ. ತುಂಬ ಜನರಿಗೆ ಈ ಸಂಧ್ಯಕ್ಷರಗಳು ಅಂದರೆ ಏನು ಅಂಥೇಳಿ ತುಂಬ ಗೊಂದಲ ಆಗುತ್ತೆ. ಇದು ಹೆಚ್ಚಿನ ವಿದ್ಯಾಭ್ಯಾಸ ನೀವು ಮಾಡ್ತಾ ಮಾಡ್ತಾ ಅರ್ಥ ಆಗುತ್ತೆ. ಇದು ಯಾವಾಗ ನಮಗೆ ಹೈಸ್ಕೂಲಿಗೆ ಬರ್ತಿರಲ್ಲ ನೀವು, ಆವಾಗ ಇದರ ಬಳಕೆ ಇರುತ್ತೆ. ಮತ್ತು ಪ್ರಸ್ತಾರ ಹಾಕುವಾಗ, ಲಘು ಗುರುಗಳನ್ನು ಹಾಕುವಾಗ ಇದರ ಅವಶ್ಯಕತೆ ಬೀಳುತ್ತೆ. ಆಗ ನೀವು ವ್ಯಾಕರಣವನ್ನು ಕಲಿತೀರಾ. ಆಗ ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಈಗಲಿಂದನೇ ನಿಮಗೆ ಮುಂದೆ ಅದರಲ್ಲಿ ಯಾವುದೇ ಗೊಂದಲ ಇರೋದಿಲ್ಲ. ಸಂಧ್ಯಕ್ಷರಗಳು ಐ ಮತ್ತು ಔ ಸಂಧ್ಯಕ್ಷರಗಳು, ಇವು ಸ್ವರಗಳು ಹೌದು, ಸಂಧ್ಯಕ್ಷರಗಳು ಹೌದು. ಆ ಮತ್ತು ಎ ಎರಡೂ ಸ್ವರಗಳು ಸೇರಿ ಐ ಸಂಧ್ಯಕ್ಷರ ಆಗಿದೆ. ಹಾಗೆಯೇ ಆ ಮತ್ತು ಓ ಈ ಎರಡೂ ಸ್ವರಗಳು ಸೇರಿ ಔ ಆಗಿದೆ. ಸಂಧ್ಯಕ್ಷರಗಳು ಅಂತ ಹೇಳಿದ್ರೆ ಏನು ಅಲ್ಲ, ಎರಡು ಸ್ವರಗಳು ಸೇರಿ ಆಗುವಂತಹ ಅಕ್ಷರವೇ ಸಂಧ್ಯಕ್ಷರ. ಅದು ಕನ್ನಡ ವರ್ಣಮಾಲೆಯಲ್ಲಿ ಎರಡೇ ಎರಡು ಸಂಧ್ಯಕ್ಷರಗಳಿದೆ ಸ್ವರಗಳಲ್ಲಿ. ಅದನ್ನು ನಾವು ಐ ಮತ್ತು ಔ ಅಂತ ಹೇಳಿ ಗುರುತಿಸಬಹುದು. ಈಗ ಬಹುಶಃ ಅರ್ಥ ಆಗಿದೆ ನಿಮಗೆ ಅಂತೇಳಿ ನಾನು ಭಾವಿಸ್ತೇನೆ. ಸಂಧ್ಯಕ್ಷರಗಳು ಅಂತ ಹೇಳಿದರೆ ಏನೂ ಅಲ್ಲ, ಎರಡು ಸ್ವರಗಳನ್ನು ಎರಡು ಸ್ವರಗಳನ್ನು ಸೇರಿ ಆಗುವಂತಹ ಅಕ್ಷರ. ಅಂದರೆ ಎರಡು ಸ್ವರಗಳು ಸೇರಿ ಆಗುವಂಥ ಅಕ್ಷರವೇ ಸಂಧ್ಯಕ್ಷರ.
ಅದು ಐ ಮತ್ತು ಔ ಅಕ್ಷರಗಳು. ಅ ಪ್ಲಸ್ ಎ ಐ, ಅ ಪ್ಲಸ್ ಓ ಔ, ಐ ಔ. ನಾವು ಅದನ್ನು ಮಾತನಾಡ್ತಾ ಮಾತಾಡ್ತಾ ಅಥವಾ ನಮ್ಮ ಉಚ್ಚಾರಣೆ ನಾವೇ ಮಾಡಿಕೊಂಡು ಅದನ್ನು ಅರ್ಥ ಮಾಡಿಕೊಂಡಾಗ ತುಂಬ ಸುಲಭ. ಕನ್ನಡ ವ್ಯಾಕರಣ ಬಹಳ ಸುಲಭವಾಗಿದೆ, ನಾವು ನಿಧಾನವಾಗಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಸಂಧ್ಯಕ್ಷರಗಳು ಅಂತ ಹೇಳಿದರೆ ಬೇರೆ ಏನೂ ಅಲ್ಲ, ಎರಡು ಸ್ವರಗಳು ಪರಸ್ಪರ ಸೇರಿ ಆಗುವಂತಹ ಅಕ್ಷರ ಅದು ಸಂಧ್ಯಕ್ಷರ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೇನೆ. ನಮಸ್ಕಾರ.